ಆಯ್ತು, ಒಬ್ಬ ಒಬ್ಬ ಇನ್ಸ್ಪೆಕ್ಟರ್ ಶ್ರೀಧರ್ ಗೌಡಂಗೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಇನ್ಸ್ಪೆಕ್ಟರ್ ಎಂ ಎಲ್ ಎ ನಿಲ್ಲಕ್ಕೆ ಎಲ್ಲಿ ಬಂತು ದುಡ್ಡು? ಯಾರ ಮನೆ ದುಡ್ಡು? ಇಲ್ಲಿ ಮೈಸೂರಲ್ಲಿ ಎ ಮಂಜು ಅವ್ರ ಜೊತೆ ಮೀಟಿಂಗ್ ಎಷ್ಟು ಬಾರಿ ಮಾಡಿದ್ರಿ ನೀವು? ಬನ್ನಿ ದೊಡ್ಡಮ್ಮ ದೇವಸ್ಥಾನ ಅರಕಲಗೂಡು ತಾಲೂಕಲ್ಲಿ, ಅದೇ ಸಿದ್ದರಾಮಯ್ಯನವ್ರ ವಿರುದ್ಧ ಕೊಡ್ತಕ್ಕಂಥ ಎ ಮಂಜು ಜೊತೆ ನೀವು ಹೆಂಗ್ ಮೀಟಿಂಗ್ ಮಾಡಿದ್ರಿ? ಮೈಸೂರಲ್ಲಿ ಯಾವ ಹೋಟ್ಲಲ್ಲಿ ಕೂತ್ಕೊಂಡು ಏನೇನು ಮಾತಾಡಿದರೆ ಪಿನ್ ಟು ಪಿನ್ ವಿಡಿಯೋ ನನ್ನ ಹತ್ರ ಇದೆ. ಬರು ಕಾಂಗ್ರೆಸ್ ಪಾರ್ಟಿನ ನನ್ನ ಪ್ರಾಣ ಕೊಟ್ಟಾಗ್ಲಿ ಅರಕಲಗೂಡು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲಾ ಸದಸ್ಯರಿಗೂ ನಾನು ಗೌರವ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷದ ಸದಸ್ಯರು ಯಾರೇ ನೋವು ಅನುಭವಿಸಿದ್ರು ನನ್ನ ಪ್ರಾಣ ಕೊಟ್ಟವ್ರನ್ನ ಉಳಿಸ್ತೀನಿ. ಇವತ್ತು ಏನು ಅರಕಲಗೂಡಿನಲ್ಲಿ ಕಾಂಗ್ರೆಸ್ ಬಾವುಟನ ಹಾರಿಸಬೇಕು ಅಂತ ಹೇಳಿ ನಾವು ಕಳೆದ ಪಟ್ಟಣ ಪಂಚಾಯತಿ ಚುನಾವಣೆಯಿಂದನೂ ಸಹ ಹತ್ತತ್ರ ಪಟ್ಟಣ ಪಂಚಾಯತಿ ಆಗಿತ್ತು ಅರಕಲಗೂಡು. ಐದು ಜನ ಕಾಂಗ್ರೆಸ್, ಆರು ಜನ ಜೆಡಿಎಸ್, ಆರು ಜನ ಬಿಜೆಪಿ ಇತ್ತು. ಅಂತದ್ರಲ್ಲಿ ಹಿಂದಿಂದನೂ ಸಹ ಈ ಒಂದು ಪಟ್ಟಣ ಪಂಚಾಯತಿಯ ಯಾರೇ ಅಧ್ಯಕ್ಷರಾದ್ರೂ ನಾವು ಸಂಪೂರ್ಣವಾಗಿ ಅವರಿಗೆ ಸಪೋರ್ಟ್ ಕೊಟ್ಕೊಂಡು ನಮ್ಮ ಕಾಂಗ್ರೆಸ್ ಪಕ್ಷದ ಆಶೀರ್ವಾದದಲ್ಲಿ ಎಲ್ಲ ಅಧ್ಯಕ್ಷರುಗಳು ಕೆಲಸ ಮಾಡಿದ್ರು. ನಾವಿವತ್ತು ಬರೀ ಐದು ಜನ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನಿಟ್ಕೊಂಡು ಇವತ್ತು ಪ್ರದೀಪ್ ಅವರು ಮೂರನೇ ಅಧ್ಯಕ್ಷ ಆಗ್ತಾ ಇರೋದು. ಐದು ಜನದಲ್ಲಿ ಮೂರನೇ ಅಧ್ಯಕ್ಷ ಇವತ್ತು ಅವ್ರು ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಪ್ರದೀಪ್ ಅವರಿಗೆ ಹಲವಾರು ಅವಕಾಶಗಳು ಸಿಕ್ಕಿದ್ದು ಸಿಕ್ಕಿರ್ಲಿಲ್ಲ. ಯಾಕೆ ಅಂತಂದ್ರೆ ನಾನೇ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ. ಅವತ್ತು ಪ್ರದೀಪ್ ಅವ್ರನ್ನ ನಾನು ಈಸಿಯಾಗಿ ಇವತ್ತೇನು ನಮ್ಮ ಮೆಂಬರ್ಗಳನ್ನ ಕರ್ಕೊಂಡು ಅಲ್ಲೋಗಿ ಅಷ್ಟು ಲಕ್ಷ ಕೊಡ್ತೀನಿ, ಇಷ್ಟು ಲಕ್ಷ ಕೊಡ್ತೀನಿ ಅಂತ ಹೇಳ್ತಿದ್ರು ಮಹಾನುಭಾವರು. ಆ ಮಹಾನುಭಾವರು ನಮ್ಮನೆ ಬಾಗ್ಲಿಗೆ ಬಂದಂತ ದಿನನ ನಾನು ಧಿಕ್ಕರಿಸಿ, ನಾವು ಕಾಂಗ್ರೆಸ್ ಪಕ್ಷ ಸೆಕ್ಯುಲರ್ ಪಾರ್ಟಿ, ನಾವು ಸೆಕ್ಯುಲರ್ ಜೊತೆ ಇರಬೇಕು ಅಂತ ಹೇಳಿ ನಾವು ಇವತ್ತಿನ ಅರಕಲಗೂಡಿನ ಜೆಡಿಎಸ್ ಮುಖಂಡರು ರಾಮಸ್ವಾಮಿ ಅವರು ನಾನು ಇಬ್ರು ಸೇರಿ ಸೆಕ್ಯುಲರ್ ಏನು ರಾಜ್ಯದಲ್ಲಿ ನಮ್ಮ ಪಕ್ಷಗಳು ಎರಡು ಅಲಯನ್ಸ್ ಇತ್ತು ಎಂಪಿ ಎಲೆಕ್ಷನ್ ಟೈಮಲ್ಲಿ. ಆ ಅಲಯನ್ಸ್ ನ ಪ್ರಕಾರ ಅವತ್ತು ಹೂವಣ್ಣನ ಅಧ್ಯಕ್ಷ ಮಾಡಿದ್ದು. ತದನಂತರ ರಾಮಸ್ವಾಮಿ ಅವರ ಮಾತಿನ ಪ್ರಕಾರ ನಡೆದು ಬಿಟ್ಕೊಟ್ರು. ಅವತ್ತು ಅಲ್ಪಸಂಖ್ಯಾತರ ಮುಖಂಡ ಅವತ್ತು ಒಬ್ಬ ಯುವಕ ಅಬ್ದುಲ್ ಬಾಸಿದ್ನ ನಾವು ಅಧ್ಯಕ್ಷ ಮಾಡಿದ್ದೆ, ಸೂಚಿಸಿದ್ದೆ ನಮ್ಮ ಪಕ್ಷದ ಹೈಕಮಾಂಡ್ ಹೇಳಿ. ತದನಂತರ ನಮ್ಮ ಪಕ್ಷದಲ್ಲಿ ಎಲ್ಲ ಹೇಳ್ತಾ ಇದ್ರು, ಅವ್ರ ತಮ್ಮನ್ ಮಾಡ್ತಾನೆ ಸ್ವಾರ್ಥಿ ಪ್ರಸನ್ನ ಅಂತ ಹೇಳಿ ಹೇಳ್ತಾ ಇದ್ರು. ಅವತ್ತು ಪರಿಶಿಷ್ಟ ಜಾತಿ ಹೆಣ್ಮಗಳು ಜನರಲ್ ಅಲ್ಲಿ ಅಧ್ಯಕ್ಷನ್ ಮಾಡಿದ ಕೀರ್ತಿ ಪ್ರಸನ್ನ ಸಲ್ಲುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಸಲ್ಲುತ್ತೆ. ಇವತ್ತು ಈ ರಾಜ್ಯದಲ್ಲಿ ಅಲ್ಪಸಂಖ್ಯಾತರಿಗೆ ಮತ್ತೆ ಪರಿಶಿಷ್ಟ ಜಾತಿಯವರಿಗೆ, ಹಿಂದುಳಿದವರಿಗೆ ಏನಾದ್ರೂ ಬೆಲೆ ಕೊಡ್ತಕ್ಕಂಥ ಪಾರ್ಟಿ ಯಾವ್ದಾರ ಇದ್ರೆ ಅದು ಕಾಂಗ್ರೆಸ್ ಪಾರ್ಟಿ. ಡಿ ಕೆ ಶಿವಕುಮಾರ್ ಅವರ ನಾಯಕತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇವತ್ತು ಈ ರಾಜ್ಯದಲ್ಲಿ ತುಂಬಾ ಯಶಸ್ವಿಯಾಗಿ ಸಾಗ್ತಾ ಇದೆ. ಇಷ್ಟು ದಿನ ಸಹ ಯಾವತ್ತು ಯಾರು ತ್ಯಾಗ ಮಾಡ್ತಾರೆ ಅವರಿಗೆ ಒಂದಿನ ಒಳ್ಳೇದಾಗುತ್ತೆ. ಇವತ್ತು ಅದೇ ತ್ಯಾಗ ಮಾಡಿದಂತ ಎರಡು ಬಾರಿ ತ್ಯಾಗ ಮಾಡಿದ್ದ ಪ್ರದೀಪ್ ಕುಮಾರ ಇವತ್ತೆಲ್ಲ ನಮ್ಮ ಜೆಡಿಎಸ್ ನ ಹೂವಣ್ಣ, ಕೃಷ್ಣಯ್ಯ, ಅಲೀಮ್ ಅವರು, ನಮ್ಮ ಲಕ್ಷ್ಮಣಣ್ಣ ಅವರು, ಮತ್ತೆ ಬಿಜೆಪಿಯ ನಮ್ಮ ಬುಲೆಟ್ ಮಂಜು, ಮತ್ತೆ ನಮ್ಮ ಸುಮಿತ್ರಕ್ಕ ಅವರು ಮನೇಲಿ ಕ್ಯಾಂಡಿಡೇಟ್ ಇಟ್ಕೊಂಡು ಸಹ ಆ ಹುಡುಗಂಗೆ ಅನ್ಯಾಯ ಆಗಿದೆ ಅಂತ ಹೇಳಿ ಇವತ್ತು ಅವ್ರನ್ನ ಅಧ್ಯಕ್ಷ ಮಾಡಿದ್ದಾರೆ. ಪ್ರದೀಪ ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷಕ್ಕೂ ಒಳ್ಳೆಯ ಹೆಸರು ತಂದು ಅವ್ರನ್ನ ಮಾಡಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ ಸಹ ಗೌರವ ಕೊಟ್ಟು ಅರಕಲಗೂಡಿನ ಮಾದರಿಯಾಗಿ ಮಾಡೇ ಮಾಡ್ತಾರೆ. ಆಮೇಲೆ ಇವತ್ತು ತಾವೆಲ್ಲ ನೋಡಿದಿರಿ, ಒಂದು ವಾರದಿಂದ ನಮ್ ಪಕ್ಷದವ್ರನ್ನ ಕರ್ಕೊಂಡೋಗಿ ನಮ್ ಪಕ್ಷದವರ ಇವತ್ತು ಬೇರೆ ಪಕ್ಷಕ್ಕೆ ಮಾತಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂದ್ರೆ ನಮ್ಗೆಲ್ಲ ಇದಾಗುತ್ತೆ. ಇವತ್ತು ಯಾವುದೇ ಒಂದು ಪಾರ್ಟಿ ಆಗ್ಲಿ, ಇವ್ರು ಮಾಡಿದ್ರೆ ಸ್ವಾಮಿ ಮಕ್ಕಳು, ಬೇರೆಯವ್ರು ಮಾಡಿದ್ರೆ ಇನ್ನೊಂದ. ಇವತ್ತು ಅರಕಲಗೂಡು ತಾಲೂಕಲ್ಲಿ ಪಕ್ಷಾಂತರ ಮಾಡ್ತಕ್ಕಂಥದ್ದು ಯಾರ ಒಬ್ಬ ವ್ಯಕ್ತಿ ಇದ್ರೆ ಯಾರು ಅಂತ ಹೇಳಿ ಅದು ಅರಕಲಗೂಡು ತಾಲೂಕಿನ ಎಲ್ಲ ಜನಾಂಗ ಜನಕ್ಕೂ ಕ್ವಶನ್ ಮಾರ್ಕ್ ಇಡ್ತಾ ಇದ್ದೀನಿ. ಇವತ್ತು ನಮ್ಮ ಗೌರವಾನ್ವಿತ ಎಂಪಿ ಅವರು ಶ್ರೇಯಸ್ ಪಟೇಲ್ ಅವರು ಬಂದ್ರು ಓಟ್ ಹಾಕಕ್ಕೆ ಕಾಂಗ್ರೆಸ್ ಪಾರ್ಟಿಗೆ. ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದಂತ ಪ್ರದೀಪಂಗ್ ಓಟ್ ಹಾಕಿದ್ರು. ಅದೇ ಪ್ರದೀಪಂಗ್ ಬೆಂಬಲ ಮಾಡಿದಂತ ಬಿಜೆಪಿಗೆ ಅವ್ರು ಓಟ್ ಹಾಕಿಲ್ಲ. ಅದು ರೀ ನೈತಿಕತೆ, ಅದು ಪಕ್ಷದ ಸಿದ್ಧಾಂತ. ಇವತ್ತು ಒಳಗೋಗಿ ಕೂತ್ಕೊಂಡು ಯಾರು ಓಟ್ ಹಾಕಿದಿರಿ ನೀವು? ಅಲ್ಲಿ ನೋಡಿದ್ರೆ ಸಿದ್ದರಾಮಯ್ಯನ ರಾಜೀನಾಮೆ ಕೊಡ್ತಾರೆ, ನಾವು ಮೈಸೂರಿಗೆ ಹೋಗುವಷ್ಟು ರಾಜೀನಾಮೆ ಕೊಡ್ತಾರೆ, ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ತೀರಾ ಅಂತ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತೀರಿ. ಇಲ್ಲಿ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡ್ತೀನಿ, ಬನ್ನಿ ಬನ್ನಿ ಬನ್ನಿ. ಯಾಕ್ರಿ ಬರ್ತಾರೆ? ನಮ್ಮ ಪಕ್ಷದ ನಾವ್ ಇದೀವಿ ಬಿಡ್ರಿ ನಮ್ಮನ್ನ. ಅದು ಅಲ್ದಾನೆ ನಮ್ಮ ಪಕ್ಷದ ಡಿಫಿಟೆಡ್ ಕ್ಯಾಂಡಿಡೇಟ್, ನಮ್ಮ ಪಕ್ಷದ ನಮ್ಮ ನಾಯಕರು ಇವತ್ತು ಬಹಳ ಕಷ್ಟದಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧಿಕಾರಕ್ಕೆ ತರಕ್ಕೆ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಖರ್ಗೆ ಅವರು, ಹಗಲಿರುಳು ಜಮೀರ್ ಅಹಮದ್ ಖಾನ್ ಅವರು ಹಗಲಿರುಳು ಶ್ರಮಿಸಿದ್ದಾರೆ. ಅಂತ ಸರ್ಕಾರನ ತೆಗಿಯಕ್ಕೆ ಓಡಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಜೊತೆ ಮೈಸೂರಲ್ಲಿ ಯಾವ ಹೋಟ್ಲಲ್ಲಿ ಕೂತ್ಕೊಂಡು ಏನೇನ್ ಮಾತಾಡಿದರೆ ಪಿನ್ ಟು ಪಿನ್ ವಿಡಿಯೋ ನನ್ನ ಹತ್ರ ಇದೆ. ಬರ್ತೀನಿ ಅರಕಲಗೂಡು ತಾಲೂಕಿನ ಜನಗಳ ಮುಂದೆ ಮುಂದಿನ ದಿನಗಳಲ್ಲಿ. ಯಾವ ನೈತಿಕತೆ ಇಟ್ಕೊಂಡು ಅರಕಲಗೂಡು ಕಾಂಗ್ರೆಸ್ ಕಟ್ತೀರಿ? ಯಾವ್ದೋ ಬ್ರಾಂಡಿ ಶಾಪ್ ಮೇಲ್ಗಡೆ ಹೆಂಗ್ ಹಾಕಿದ್ದೀರಿ ನೀವು ಕಾಂಗ್ರೆಸ್ ಬೋರ್ಡ್ ನ? ಹೇಳ್ತೀನಿ ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರಕ್ಕೆ ಅರಕಲಗೂಡಿನ ಜನನ ನಾನು ಕರ್ಕೊಂಡು ಹೋಗ್ತಕ್ಕಂಥ ದಿನ ಜಾಸ್ತಿ ದಿನ ಇಲ್ಲ. ಏನು ನಾವಿವತ್ತು ಎಂ ಎಲ್ ಎ ಎಲೆಕ್ಷನ್ ಅಲ್ಲಿ ಕೃಷ್ಣೇಗೌಡರಿಗೆ ಟಿಕೆಟ್ ಕೇಳಿದ್ವಿ, ಟಿಕೆಟ್ ಪಾರ್ಟಿ ಮಿಸ್ ಮಾಡ್ದು. ಹಂಗಂದಕ್ಕೆ ಎರಡು ದಿನ ಮನೇಲಿ ಬೇಜಾರಾಗಿದ್ದಕ್ಕೆ ನಾವೆಲ್ಲ ಪಕ್ಷ ವಿರೋಧಿಗಳು. ಇವರು ಆಯ್ತು, ಒಬ್ಬ ಒಬ್ಬ ಇನ್ಸ್ಪೆಕ್ಟರ್ ಶ್ರೀಧರ್ ಗೌಡಂಗೆ ನಾನು ಹೇಳ್ತಾ ಇದ್ದೀನಿ, ಒಬ್ಬ ಇನ್ಸ್ಪೆಕ್ಟರ್ ಎಂ ಎಲ್ ಎ ನಿಲ್ಲಕ್ಕೆ ಎಲ್ರಿ ಬಂತು ದುಡ್ಡು? ಯಾರ ಮನೆ ದುಡ್ಡು? ಹೆಂಗೆ ನಮ್ಮ ಮನೇಲಿ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾನೆ ಇವತ್ತು, ನಮ್ ದೊಡ್ಡಪ್ಪನ ಮಗ, ಅವನೇ ಎಂ ಎಲ್ ಎ ಎಲೆಕ್ಷನ್ ಇರ್ತಿಲ್ಲ. ಯಾಕೆ ಅರಕಲಗೂಡಿನ ತಾಲೂಕಿನ ಜನ ನೀವು ಇದನ್ನ ಯೋಚನೆ ಮಾಡಬಾರ್ದು? ಇವತ್ತು ಒಳಗಡೆ ಒಂದ್ ಮುಖ, ಹೊರಗಡೆ ಒಂದ್ ಮುಖ, ಗೋಮುಖ ವ್ಯಾಘ್ರಗಳು ಇಟ್ಕೊಂಡು ಇವತ್ತು ನೀವು ಕಾಂಗ್ರೆಸ್ ಪಕ್ಷಕ್ಕೆ ಮೋಸ ಮಾಡಿದೀರಾ. ಸುಬಾನ್ ಶರೀಫ್ ಅವರು ಕಾಂಗ್ರೆಸ್ ಪಾರ್ಟಿ ಬಿ ಫಾರ್ಮ್ ಕೊಟ್ಟದ್ದು ಪ್ರಸನ್ನ ಕುಮಾರ, ಡಿ ಕೆ ಶಿವಕುಮಾರ್, ದಿನೇಶ್ ಗುಂಡೂರಾವ್ ಅವರು ಅಂತರ್ನ ಕರ್ಕೊಂಡು ಇವತ್ತು ಅಧ್ಯಕ್ಷ ಎಲೆಕ್ಷನ್ ಯಾರಿಗೆ ಓಟ್ ಹಾಕ್ಸಿದಿರಿ ನೀವು? ವಾಟಾಳ್ ರಮೇಶ್ ಅವ್ರಿಗೆ ಯಾಕೆ ಹಾಕ್ಸಿದ್ರಿ? ನಾನು ಮುಂದಿನ ದಿನಗಳಲ್ಲಿ ಪುರಸ್ಕಾರ ಮಾತಾಡ್ತೀನಿ. ಇವತ್ತು ಬಹಳ ನೋವಾಗಿದೆ. ಇವತ್ತು ಈ ಕಾಂಗ್ರೆಸ್ ಬಾವುಟ ಹಾರ್ತಾ ಇದೆ ಅಂದ್ರೆ ನಮ್ಮ ತ್ಯಾಗ, ನಮ್ಮ ಮನೆ ಒಡವೆ ಎಷ್ಟು ಕಳೆದಿವಿ ಅಂತ ನನಗೆ ನಿಜವಾಗ್ಲೂ ಗೊತ್ತಿರಿ, ನಿಜವಾಗ್ಲೂ ಗೊತ್ತು. ಇನ್ನೂ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿಲ್ಲ ನಾನು. ನನ್ನ ಮೇಲೆ ಕಂಪ್ಲೇಂಟ್ ಬರ್ಕೊಂತಿರ್ತೀರಿ. ಇಲ್ಲಿ ಮೈಸೂರಲ್ಲಿ ಎ ಮಂಜು ಅವ್ರ ಜೊತೆ ಮೀಟಿಂಗ್ ಎಷ್ಟು ಬಾರಿ ಮಾಡಿದ್ರಿ ನೀವು? ಬನ್ನಿ, ದೊಡ್ಡಮ್ಮ ದೇವಸ್ಥಾನ ಅರಕಲಗೂಡು ತಾಲೂಕಲ್ಲಿ ಪ್ರತಿ ಪ್ರತಿಷ್ಠಿತ ದೇವಸ್ಥಾನ ಇದೆ, ತಾಯಿ ಚಾಮುಂಡೇಶ್ವರಿ ಬನ್ನಿ, ಮತ್ತೆ ಸತ್ಯ ಮಾಡ್ತೀನಿ. ನೀವೇನೇನ್ ಮಾಡಿದಿರಿ ಯಾವ ಹೋಟೆಲ್ ಕೂತ್ಕೊಂಡು ಮೀಟಿಂಗ್? ಇವತ್ತಾಯ್ತು. ನಾನ್ ಕೇಳೋದಿಷ್ಟೇ, ಹಳ್ಳಿ ಮೈಸೂರಿಗೆ ಹೋಗ್ತೀರಿ, ಸಿದ್ದರಾಮಯ್ಯನವ್ರನ್ನ ತೆಗಿತಾವ್ರೆ ಅಂತ ಸ್ಟ್ರೈಕ್ ಮಾಡ್ತೀರಿ. ಅದೇ ಸಿದ್ದರಾಮಯ್ಯನವ್ರ ವಿರುದ್ಧವಾಗಿ ಕೊಡ್ತಕ್ಕಂಥ ಎ ಮಂಜು ಜೊತೆ ನೀವು ಹೆಂಗ್ ಮೀಟಿಂಗ್ ಮಾಡಿದ್ರಿ? ನಿಮಗೆ ಏನ್ ಬೇಕಾದ್ರೂ ಮಾಡ್ಬೋದು ನೀವು, ನಾವು ಮಾಡಂಗಿಲ್ವಾ? ಯಾಕೆ ನಾವು ಹಿಂದುಳಿದಿರೋರು ಅಂತನಾ?
ಇವತ್ತು ಕಾಂಗ್ರೆಸ್ ಪಾರ್ಟಿನ ನನ್ನ ಪ್ರಾಣ ಕೊಟ್ಟಾಗ್ಲಿ ಅರಕಲಗೂಡು ತಾಲೂಕಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲಾ ಸದಸ್ಯರಿಗೂ ನಾನು ಗೌರವ ಕೊಡ್ತೀವಿ. ಕಾಂಗ್ರೆಸ್ ಪಕ್ಷದ ಸದಸ್ಯರು ಯಾರೇ ನೋವು ಅನುಭವಿಸಿದ್ರು ನನ್ನ ಪ್ರಾಣ ಕೊಟ್ಟು ಅವ್ರನ್ನ ಉಳಿಸ್ತೀನಿ. ಇವತ್ತು ನಮ್ಮ ಪಕ್ಷಕ್ಕೆ ಏನು ಗೌರವ ಕೊಟ್ಟು ಎಲ್ಲರೂ ಬೆಂಬಲ ಮಾಡಿ ಇವತ್ತು ಕಾಂಗ್ರೆಸ್ ಬಾವುಟನ ಹಾರಿಸಿದ್ದಾರೆ. ಅವ್ರು ಯಾವ ರೀತಿ ಹೇಳ್ತಾರೆ, ನಮ್ಮ ಸರ್ಕಾರ ಇದೆ, ನಮ್ಮ ನಾಯಕರಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು, ನಮ್ಮ ಉಸ್ತುವಾರಿ ಸಚಿವರಾದ ರಾಜಣ್ಣ ಅವರು, ನಮ್ಮ ನಾಯಕರು ಇವತ್ತು ಯುವ ನಾಯಕ ಈ ಜಿಲ್ಲೆನಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಏನು ಅಂತ ತೋರಿಸಿರ್ತಕ್ಕಂಥ ಶ್ರೇಯಸ್ ಪಟೇಲ್ ಅವರ ಮಾರ್ಗದರ್ಶನದಲ್ಲಿ, ಕೃಷ್ಣೇಗೌಡರ ನಾಯಕತ್ವದಲ್ಲಿ ಇವತ್ತು ಎಲ್ಲರೂ ಕಾಂಗ್ರೆಸ್ ಪಕ್ಷನ ಕಟ್ತೀವಿ. ನೀವು ಮಾಡಿರ್ತಕ್ಕಂಥದ್ದನ್ನ ಇನ್ನೊಂದಿನ ಒಳ್ಳೆ ಪ್ರೆಸ್ ಮೀಟ್ ಕರೆದು ಅರಕಲಗೂಡು ಪತ್ರಿಕಾ ಭವನದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿಡ್ತೀನಿ. ಯಾವ ಮುಖ ಇಟ್ಕೊಂಡ್ ಬರ್ತೀರಿ ನೀವು ಜನಗಳ ಮುಂದೆ ಕಾಂಗ್ರೆಸ್ ಪಾರ್ಟಿ ನಾವು ಅಂತ ಹೇಳಿ? ನೋವಾಗಿದೆ, ನೋವಾಗುತ್ತೆ ನಮ್ಗೆ. ಇವತ್ತು ಈ ಬಾವುಟ ಹಾರ್ಸಕ್ಕೆ ಎಷ್ಟು ಕಷ್ಟ ಬಿದ್ದಿದೀವಿ, ಏನೇನ್ ಮಾಡಿದೀವಿ ಅಂತ ನಮಗೆ ಗೊತ್ತು ಸ್ವಾಮಿ. ನಮಸ್ಕಾರ, ಧನ್ಯವಾದಗಳು. ಏನಾರ ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸಿ.